ಬೇಲೂರು : ತಾಲ್ಲೂಕಿನ ಚಿಲ್ಕೂರು ಗ್ರಾಮದ ಚೌಕಿ ಮಠದ ಅಜ್ಜಯ್ಯನವರ ಪುಣ್ಯ ಸಂಸ್ಮರಣೆ ಮತ್ತು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪುಷ್ಪಗಿರಿ ಜಗದ್ಗುರುಗಳು ಆಶೀರ್ವಚನ ನೀಡಿದರು. ಕರ್ನಾಟಕ ರಾಜ್ಯದ ಚರಿತ್ರೆಯ ಪುಟಗಳಲ್ಲಿ ಬೇಲೂರು ತಾಲೂಕಿನ ಚಿಲ್ಕೂರು ಗ್ರಾಮ ದಾಖಲೆಯಾಗಿದೆ. ಇಂತಹ ಇತಿಹಾಸ ಹೊಂದಿರುವ ಗ್ರಾಮ ಸುತ್ತಮುತ್ತಲ ಗ್ರಾಮಗಳಿಗೆ ಮಾದರಿಯಾಗಬೇಕು. ಈ ನಿಟ್ಟಿನಲ್ಲಿ ಇಲ್ಲಿನ ಗ್ರಾಮಸ್ಥರು ಐತಿಹಾಸಿಕ ಚಿಲ್ಕೂರು ಗ್ರಾಮದ ಘನತೆಯನ್ನು ಕಾಪಾಡಲು ಮುಂದಾಗಬೇಕಿದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಭಕ್ತರಿಗೆ ಸಲಹೆ ನೀಡಿದರು. ತಾಲೂಕಿನ ಚಿಲ್ಕೂರು ಗ್ರಾಮದ ಚೌಕಿಮಠದ ಶ್ರೀ ಅಜ್ಜಯ್ಯನವರ ಪುಣ್ಯಸ್ಮರಣೆ ಮತ್ತು ನೂತನ ಸಮುದಾಯ ಭವನ ಲೋಕಾರ್ಪಣೆ ಹಾಗೂ ಧಾರ್ಮಿಕ ಸಮಾರಂಭ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಪುಷ್ಪಗಿರಿಯಿಂದ ಚಿಲ್ಕೂರು ಕಡೆ ಬಂದ ನಮ್ಮ ಹಿಂದಿನ ಪೂಜ್ಯರು ಇಲ್ಲಿನ ಪರಿಸರಕ್ಕೆ ಮನಸೋತು ಇಲ್ಲಿಯೇ 4 ಶತಮಾನಗಳ ಕಾಲ ಜನರಿಗೆ ಉಪದೇಶ ನೀಡಿದ್ದಲ್ಲದೆ ಹಾಸನ ಜಿಲ್ಲೆಯಲ್ಲಿ ಬೆರಗು ಮಾಡುವ ನಿಟ್ಟಿನಲ್ಲಿ 3 ಮಹಡಿಯ ಮಠವನ್ನು ನಿರ್ಮಿಸಿದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇಲ್ಲೇ 7 ಪೂಜ್ಯರು ಐಕ್ಯವಾದ ಬಗ್ಗೆ ಗದ್ದುಗೆ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಚೌಕಿಮಠದ ಅಜ್ಜಯ್ಯನವರ ಗದ್ದುಗೆಯನ್ನು ಗ್ರೇನೈಟ್ ರಾಜಶೇಖರ್ ಉನ್ನತೀಕರಣ ಮಾಡಿದ್ದಾರೆ. ಉಳಿದ 4 ಗದ್ದುಗೆಯನ್ನು ಮಾಜಿ ಶಾಸಕರಾದ ಕೆಎಸ್ ಲಿಂಗೇಶ್ ಉನ್ನತೀಕರಣ ಮಾಡುವ ಭರವಸೆ ನೀಡಿದ್ದರು. ಆದರೆ ಇನ್ನೂ ಕಾರ್ಯಗತವಾಗಿಲ್ಲ. ಉಳಿದಂತೆ ಪುಷ್ಪಗಿರಿ ತಪ್ಪಲಿನ ಭೈರಪ್ಪ ಸ್ವಾಮೀಜಿಯವರ ಗದ್ದುಗೆ ನಿರ್ಮಾಣಕ್ಕೆ ಪಂಡಿತನಹಳ್ಳಿ ಗ್ರಾಮಸ್ಥರು ಮುಂದಾಗಿದ್ದಾರೆ. ನಮ್ಮ ಸಂಸ್ಥಾನಕ್ಕೆ ಒಳಪಟ್ಟ ಹಾಸನ ತಾಲೂಕು ಯಲಗುಂದ ಮಠಕ್ಕೆ ರು 50 ಲಕ್ಷದಲ್ಲಿ ಹೊಸ ಮಠವನ್ನು ನಿರ್ಮಿಸಿದ್ದು ಶೀಘ್ರವೇ ಉದ್ಘಾಟನೆಯಾಗಲಿದೆ. ಗುಣಶೆಟ್ಟಿಹಳ್ಳಿ ಗ್ರಾಮದ ಗದ್ದುಗೆ ಸೇರಿದಂತೆ ಹಲವು ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಚಿಲ್ಕೂರು ಗ್ರಾಮದ ಸಮೀಪ 80 ಎಕರೆ ಭೂಮಿ ಮತ್ತು ಕೋಮರನಹಳ್ಳಿ ಶ್ರೀಮಠದ ಭೂಮಿಯಲ್ಲಿ ಅಡಿಕೆ, ತೆಂಗು, ನಾನಾ ಜಾತಿ ಹಣ್ಣಿನ ಗಿಡಗಳನ್ನು ಹಾಕಿದ್ದು ಮಠದ ಭಕ್ತರು ಈ ಬಗ್ಗೆ ಕಾಳಜಿ ಹೊಂದಬೇಕು ಎಂದು ಕಿವಿಮಾತು ಹೇಳಿದರು. ಪುಷ್ಪಗಿರಿ ಮಹಾಸಂಸ್ಥಾನ ಈಗಾಗಲೇ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾವಯವ ಕೃಷಿ ಸೇರಿದಂತೆ ನಾನಾ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡುತ್ತಾ ಬಂದಿದೆ. ಇಂತಹ ಮಠ ಪರಂಪರೆ ಉಳಿಸುವ ನಿಟ್ಟಿನಲ್ಲಿ ಭಕ್ತರು ಮುಂದಾಗಬೇಕಿದೆ. ಪುಷ್ಪಗಿರಿ ಮಠದ ತಪ್ಪಲಿನಲ್ಲಿ ಆಧುನಿಕ ಶಿಕ್ಷಣ ಜೊತೆಗೆ ನಮ್ಮ ದೇಶೀಯ ಪಾರಂಪರ್ಯ ಸಂಸ್ಕಾರ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ನೀಡುವ ಹಿನ್ನೆಲೆಯಲ್ಲಿ ಗುರುಕುಲವನ್ನು ತೆರೆಯಲು ಆಲೋಚನೆ ನಡೆಸಲಾಗಿದೆ. ಹಾಸನದ ಕೃಷಿ ನಗರದ ಪುಷ್ಪಗಿರಿ ನಿವೇಶನದಲ್ಲಿ ನರ್ಸಿಂಗ್ ಕಾಲೇಜ್ ಆರಂಭಿಸಲು ಚಿಂತನೆ ಮಾಡಿದ್ದು, ಈ ವರ್ಷ ಇದಕ್ಕೆ ಬೇಕಾದ ರೂಪುರೇಷೆಗಳನ್ನು ಹಾಕಲಾಗುತ್ತದೆ. ಕಳೆದ 19 ವರ್ಷದಿಂದ ಮಠಕ್ಕೆ ನಾವು ಅಧಿಕಾರ ವಹಿಸಿಕೊಂಡ ಬಳಿಕ ಆದಷ್ಟು ಕೆಲಸ ಕಾರ್ಯ ನಡೆಸುವ ಜೊತೆಗೆ ಮಹಿಳಾ ಸಬಲೀಕರಣಕ್ಕೆ ಎಂದೇ 2020ರಲ್ಲಿಯೇ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣ ಸಂಸ್ಥೆ ಆರಂಭಿಸಿ ರಾಜ್ಯದ 10 ಜಿಲ್ಲೆಯಲ್ಲಿ ಹೆಮ್ಮರವಾಗಿ ಬೆಳೆದಿದೆ. ಮಹಿಳಾ ಸಂಘದ ಸದಸ್ಯರು ಸೇರಿ ಕೇವಲ ಹಣಕಾಸು ವಹಿವಾಟು ಮಾತ್ರ ಸೀಮಿತವಾಗದೆ ಗ್ರಾಮದಲ್ಲಿ ಸ್ವಚ್ಛತೆ ಮತ್ತು ಇನ್ನಿತರ ಕೆಲಸಗಳಿಗೆ ಆದ್ಯತೆ ನೀಡಬೇಕಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುಷ್ಪಗಿರಿ ಮಠದ ಆಡಳಿತಾಧಿಕಾರಿ ಕಿಟ್ಟಪ್ಪ, ತಾಲೂಕು ವೀರಶೈವ ಮಹಾಸಭಾ ಅಧ್ಯಕ್ಷ ರವಿಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಸಚಿನ್, ಮಠದ ಸದ್ಭಕ್ತರಾದ ಸಂಕೇನಹಳ್ಳಿ ಪುಷ್ಪೇಗೌಡ, ಸಿದ್ದಾಪುರ ರಾಜಣ್ಣ, ದೊಡ್ಡಿಹಳ್ಳಿ ಯಶೋಧರ, ಅರೋಹಳ್ಳಿ ಪಾಪಣ್ಣ, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಗ್ರಾಮಸ್ಥರಾದ ನವೀನ್, ಹಾಲಪ್ಪಯ್ಯ, ರವಿ, ಗಂಗಾಧರ್, ನಾಗರಾಜ್, ಅಡಗೂರು ವಿಜಯಕುಮಾರ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಪುಷ್ಪಗಿರಿ ಕಲಾ ತಂಡದ ಚಂದನ್ ಕುಮಾರ್ ಸುಗಮ ಸಂಗೀತ ನಡೆಸಿಕೊಟ್ಟರು. ಉಳಿದಂತೆ ಮೈತ್ರಿ ಮಾದಗುಂಡಿ, ತುಷಾರ ಪಾಟೀಲ್ ತಂಡ ಭರತನಾಟ್ಯದಿಂದ ಸಭಿಕರನ್ನು ಮನರಂಜಿಸಿದರು.
ಎಲ್ಲ ರೀತಿಯಲ್ಲಿ ನಾನು ಮುಂದಿದ್ದಾಗ ಮಾತ್ರ ನನಗೆ ಹೆಸರು ಬರಲಿಕ್ಕೆ ಸಾಧ್ಯತೆ ಆಗುತ್ತೆ. ನಾನು ಪಕ್ಕದ ಮನೆಯವರಿಗಿಂತ ಚೆನ್ನಾಗಿರ್ಲಿಕ್ಕೆ ಸಾಧ್ಯತೆ ಆಗುತ್ತೆ.